ಮೀಸಲಾತಿ ವಿರುದ್ಧದ ಪ್ರತಿಭಟನೆಯನ್ನ ಎದುರಿಸೋಕಾಗದೆ ದೇಶ ಬಿಟ್ಟು ಓಡಿ ಬಂದ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ sheikh hasina ಭಾರತದಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ದಾರೆ. ಸದ್ಯ ಅವರನ್ನ ಭಾರತದಿಂದ ಬಂಧಿಸಿ ಬಾಂಗ್ಲಾದೇಶಕ್ಕೆ ಒಪ್ಪಿಸಬೇಕು ಅಂತ ಬಾಂಗ್ಲಾದೇಶದ SCBA ಅಂದರೆ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಆಗ್ರಹಿಸ್ತಾ ಇದೆ. ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ನ ಬಾಂಗ್ಲಾದೇಶದ ಪ್ರೆಸಿಡೆಂಟ್ AM Mahbub Uddin Khokon ಅವರು sheikh hasina ಅವರಿಂದ ನೂರಾರು ಪ್ರಾಣಗಳು ಹೋಗಿದೆ ಇಲ್ಲಿ, ಅವರಿಂದ ತುಂಬ ಸಮಸ್ಯೆಗಳು ಬಾಂಗ್ಲಾದೇಶದಲ್ಲಿ ಉದ್ಭವಿಸಿದ್ದಾವೆ, ಅವರನ್ನು ಭಾರತದಲ್ಲಿ ಇಟ್ಕೊಳ್ಳೋದು ಸರಿಯಲ್ಲ. ಭಾರತ ಬಾಂಗ್ಲಾದೇಶ್ ನಡುವಿನ ಸಂಬಂಧ ಚೆನ್ನಾಗಿದೆ, ಚೆನ್ನಾಗಿರಬೇಕು ಅಂದರೆ ಅವರನ್ನು ವಾಪಸ್ ನಮ್ಮ ದೇಶಕ್ಕೆ ಒಪ್ಪಿಸಿ ಅಂತ ಕೇಳ್ತಾ ಇದ್ದಾವೆ. ಅಂದರೆ ಈಗಾಗಲೇ ಸುಪ್ರೀಂ ಕೋರ್ಟ್ ಏನು ನಿರ್ಣಯವನ್ನು ತಗೊಂಡಿತ್ತೋ, ಯಾವ ಬಾಂಗ್ಲಾ ವಿಮೋಚನಾ ಹೋರಾಟಗಾರರಿದ್ದರು ಅವರಿಗೆ 5% ರಿಸರ್ವೇಷನ್ ಅನ್ನೋದಾಗಿತ್ತು, 30%ಇಂದ 5%ಗೆ ಇಳಿದಿತ್ತು. ಆದರೆ ಅದು ಕೂಡ ಬೇಡ ಅಂತ ಜನ ಆಕ್ರೋಶಕ್ಕೆ ಇಳಿದಿದ್ರು. ಇದರ ನಂತರ ಈ ಎಲ್ಲ ಘಟನೆಗಳು ಅಂದರೆ ಪ್ರತಿಭಟನೆ ತೀವ್ರ ಆಗಿ ಪ್ರಧಾನಿ ನಿವಾಸಕ್ಕೇನೆ ನುಗ್ಗಿದ್ದು ಆಯಿತು. ಅದಾದ ನಂತರ ಪ್ರಧಾನಿ ಅಲ್ಲಿಂದ ಕಾಲ್ಕಿತ್ತಿದ್ರು, ಭಾರತಕ್ಕೆ ಬಂದರು. ಸದ್ಯ ಭಾರತದಲ್ಲಿ ಆಶ್ರಯವನ್ನು ಪಡ್ಕೊಂಡಿರುವಂಥ sheikh hasina ಇವರು 71ರಲ್ಲೇ 76ರಲ್ಲೇ ಭಾರತದಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ರು. ಹಾಗಾಗಿ ಈ ರೀತಿ ಬಾಂಗ್ಲಾದೇಶದಲ್ಲಿ ಸಮಸ್ಯೆ ಆದಾಗಲೆಲ್ಲ ಭಾರತಕ್ಕೆ ಓಡ್ಬಂದು ಅವಿತ್ಕೊಳ್ತಾರೆ, ಅವರನ್ನು ನಮಗೆ ಒಪ್ಪಿಸಿ ಅಂತ ಅಲ್ಲಿನ ಬಾರ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಕೇಳ್ತಾ ಇದ್ದಾರೆ.